ನಮಸ್ಕಾರ, ಆರ್ ಜಿ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀದೇವಿ. ಬನ್ನಿ ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ಚಿಂಚಲಿ ಮಾಯಕ್ಕ ದೇವಿಯ ಜಾತ್ರೆಗೆ ಮಹಾನೈವೇದ್ಯಕ್ಕೆ ದಿನದಿಂದ ದಿನಕ್ಕೆ ಹರಿದು ಬರ್ತಾ ಇರೋ ಭಕ್ತ ಸಾಗರ. ಉತ್ತರ ಕರ್ನಾಟಕ ಹಾಗೂ ಪೂರ್ವ ಮಹಾರಾಷ್ಟ್ರ ಭಾಗಗಳ ಆರಾಧ್ಯ ದೈವ ಚಿಂಚಲಿಯ ಮಾಯಕ್ಕ ದೇವಿಯ ಜಾತ್ರೆ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ RAIBAG ತಾಲೂಕಿನ ಚಿಂಚಲಿ ಪಟ್ಟಣವು ಮದುಮಗಳಿನಂತೆ ಸಿಂಗಾರಗೊಂಡಿದೆ. ರಾಯಬಾಗದ ಉತ್ತರ ಕರ್ನಾಟಕ ಹಾಗೂ ಪೂರ್ವ ಮಹಾರಾಷ್ಟ್ರ ಭಾಗಗಳ ಆರಾಧ್ಯ ದೈವವಾಗಿರುವ ಚಿಂಚಲಿಯ ಮಾಯಕ್ಕ ದೇವಿಯ ಜಾತ್ರೆಗೆ ಈ ಹಿನ್ನೆಲೆಯಲ್ಲಿ ಬೆಳಗಾವಿಯ ಜಿಲ್ಲೆಯ RAIBAG ತಾಲೂಕಿನ ಚಿಂಚಲಿ ಪಟ್ಟಣವು ಸಿಂಗಾರಗೊಂಡಿರುತ್ತದೆ. ಒಂದು ತಿಂಗಳ ಕಾಲ ನಡೆಯುವ ಈ ಜಾತ್ರೆಯು ಮುತ್ತೈದೆ ಹುಣ್ಣಿಮೆ, ಬಡವರ ಭಾರತ ಹುಣ್ಣಿಮೆ ಎಂದು ಹೇಳಲಾಗುವ ಈ ಹುಣ್ಣಿಮೆಯಿಂದ ಬರುವ ಹುಣ್ಣಿಮೆಯವರೆಗೆ ನಡೆಯುವ ಈ ಜಾತ್ರೆಗೆ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಮಹಾ ನೈವೇದ್ಯವನ್ನು ತೆಗೆದುಕೊಂಡು ಆಗಮಿಸಿ ದೇವಿಯ ದರ್ಶನವನ್ನು ಪಡೆದುಕೊಂಡಿರುತ್ತಾರೆ ಮತ್ತು ಜಾತ್ರೆಯಲ್ಲಿ ಆಗಮಿಸಿದ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸಕಲ ಸಿದ್ಧತೆಯನ್ನು ಮಾಡಲಾಗಿದೆ ಎಂದು ಶ್ರೀ ಮಾಯಕ್ಕ ದೇವಿ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಜಿತೇಂದ್ರ ಜಾಧವ್ ಅವರು ತಿಳಿಸಿದರು.
ಶ್ರೀ ಮಾಯಕ್ಕ ದೇವಿ ಯಾತ್ರೆ ಭರತ್ ಹುಣ್ಣಿಮೆ ಮರುದಿವ್ಸ ಚಾಲು ಆಗ್ತೈತಿ. ಪ್ರತಿ ವರ್ಷ ಇದೇ ತಿಥಿಗೆ ಭರತ್ ಹುಣ್ಣಿಮೆ ಆದ ಮರುದಿವ್ಸದಿಂದ ಚಾಲು ಪ್ರಾರಂಭ ಆಗ್ತಿದೆ. ಇದಕ್ಕೆ ಕಾರಣ ಅಂದ್ರೆ ಒಂದು ಕಥೆ ಐತಿ ನಮ್ಮಲ್ಲಿ. ಕಥೆ ಅಂದ್ರೆ ಫಾಲೋಯಿಂಗ್ ವಿಚಾರ ಇದಾವೆ ಇಲ್ಲಿ. ಅಂದ್ರೆ ತಾಯಿ ತಾಯಿ ಮಾಯಕ್ಕ ದೇವಿ ಒಂದು ತಿಂಗಳ ಹಿಂದೆ ತವ್ರ ಮನೆಗೆ ಹೋಗ್ತಿರ್ತಾರೆ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಎಲ್ಲ ಭಕ್ತರು ಭೇಟಿಯಾಗಕ್ಕೆ ಹೋಗ್ತಿರ್ತಾರೆ ಒಂದು ತಿಂಗಳ ಹಿಂದೆ. ಅವ್ರ ತಿಂಗಳಲ್ಲಿ ಎಲ್ಲ ಭಕ್ತರು ಭೇಟಿಯಾಗಿ ಈ ಹುಣ್ಣಿಮೆ ಆದ ಮರುದಿವಸ ನಮ್ಮ ಹೊಳಿ ಕಡೆ ಕೃಷ್ಣ ಹೊಳಿಗೆ ಅವರು ಮೊಳವಾಡ ಸೈಡ್ ನಿಂತಿರ್ತಾರೆ. ಮರುದಿವ್ಸ ಊರು ಊರಿಗೆ ಬರ್ತಿರ್ತಾರೆ. ಆಯ್ತು, ಅವ್ರು ಕೂಡ ಬ ಅವ್ರು ಬರೋತ್ನ್ಯಾಗ ಅವ್ರು ಎಲ್ಲ ಭಕ್ತರು ಕರ್ಕೊಂಡು ಬಂದಂಗೆ ಆಗ್ತಿರ್ತದೆ. ಅದೇ ಜಾತ್ರೆ ಅಂತೀವಿ ನಾವು. ಸೊ ಇದನ್ನ ಇದನ್ನ ಅನಾದಿ ಕಾಲ ಹಿಡ್ಕೊಂಡು ಇನ್ನ ತನಕ ಹಾಕೋದು ಬಂದೈತಿ. ಮತ್ತು ಪ್ರತಿ ವರ್ಷ ನಾವು ನೋಡ್ಕೊತಿರ್ತೇವೆ, ಇದು ವಾಡಸ್ಕೊತ ಹೋಗೈತಿ. ಇದು ವಾಡಿಸೋದು ಕಾರಣ ಅಂದ್ರೆ ನಾವು ಎಲ್ಲರೂ ಅನುಭವಿಸಿದೇವೆ. ಈ ಯಾವ ಏನು ನಿಮಗೆ ಮನಸ್ಸಾಗೈತೆ ಇದು ಆಗಂಗಿಲ್ಲ ಅಂತ ತಿಳ್ಕೊತಿರಲ್ಲ. ಅಂದ್ರೆ ಇದು ಮನುಷ್ಯ ಆ ಮನುಷ್ಯ ಮಾಡಿದ ಆಗಂಗಿಲ್ಲ. ಇಂಥದ್ದು ನೀವು ದೇ ತಾಯಿ ಕಡೆ ಬೇಡ್ಕೊಂಡ್ರೆ ಅದನ್ನ ಆಗ್ತೈತಿ. ಅದನ್ನ ಅಂದ್ರೆ ಇಂಪಾಸಿಬಲ್ ಆಗಬಾರ್ದಂತ ನಿಮ್ಮ ಮನಸ್ಸಾಗೈತಿ, ಅದು ಆಗ್ತೈತಿ. ಅದ ದೇವಿ ಚಮತ್ಕಾರ. ಹಿಂಗೆ ಎಲ್ಲರಿಗೂ ಅನುಭವ ಅನುಭವ ಬಂದವು, ನಮಗೂ ಬಂದವು. ಮತ್ತು ಯಾರಾದ್ರೂ ನಾವು ಇದನ್ನ ಹೇಳ್ತೀವಲ್ಲ, ಅವರು ಟ್ರೈ ಮಾಡ್ತಿರ್ತಾರೆ. ಆ ಟ್ರೈ ಮಾಡಿನ ಅವ್ರಿಗೂ ಅದು ಫ್ಯಾಕ್ಟ್ ಅಂತ ಆಗ್ಬಿಡ್ತೈತೆ ಅದು. ಅಂತ ಈ ಈ ಪ್ರಭಾವದಲ್ಲಿ ತಾಯಿ ತಾಯಿ ಮ್ಯಾಗ ಭಕ್ತಿ ಇಷ್ಟು ಪ್ರಚಂಡ ಆಗಿದೆ. ವರ್ಷ ವರ್ಷ ವಾಡಸ್ಕೊತ ಹೊಂಟೈತ್ರಿ. ಈ ಈ ವರ್ಷ ಅನ್ಸ್ಕ ರವಿವಾರ ದಿವ್ಸ ಭಾಳ ಐತಿ. We are expecting ಭಾಳ ಕ್ರೌಡ್ ಈ ಸಲ.
ಮತ್ತು ಪೊಲೀಸ್ ಪ್ರಶಾಸನ, ನಮ್ಮ ಡಿ ವೈ ಎಸ್ ಪಿ ಅತ್ನಿ ಅತ್ನಿ ಅವರ, ಪಿ ಎಸ್ I Kudachi ಅವರ, ಅವ್ರು ಭಾಳ ಶ್ರಮ ತೊಗೊಂಡು ಎಲ್ಲ ಕಡೆ ಸೆಕ್ಯೂರಿಟಿ ಮ್ಯಾನೇಜ್ ಮಾಡತ್ತಾರೆ.
ಹಾಂ.
ಆಯ್ತು.
ಎಷ್ಟು ದಿನ ನಡಿತೈತ್ರಿ ಸರ್ ಜಾತ್ರೆ?
ಬೇಸಿಕಲಿ ಹದಿನೈದು ಇಪ್ಪತ್ತು ದಿವಸ ತನಕ ನಡಿತೈತೆ ರೀ.
ಹ್ಞೂ.
ಖರೆ ಮೇನ್ ಮಹಾರಾಷ್ಟ್ರದಾಗಿಂದ ಬರೋ ಭಕ್ತರು ಅಂದ್ರೆ ಹುಣ್ಣಿಮೆ ಹಿಡ್ಕೊಂಡು ನಾಲ್ಕು ದಿವ್ಸ ತನಕ, ಅಂದ್ರೆ
ಎಷ್ಟು ಭಕ್ತಾದಿಗಳು ಬರ್ಬೋದು ಅನ್ನೋದು ನಿಮ್ಮ ನಿರೀಕ್ಷೆ ಐತಿ ಸರ್?
ಒಂದು ಅಪ್ರಾಕ್ಸಿಮೇಟ್ಲಿ ಹದಿನೈದು ಟು ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ ತನಕ. ಏನೇನು ವ್ಯವಸ್ಥೆ ಇಲ್ಲಿ ನಡ್ಕೊಂಡಿದೆ ಸರ್ ಇಲ್ಲಿ?
ಈಗ ನೀರಿನ ವ್ಯವಸ್ಥೆಗೆ ನಾವು ಇವ್ರು ನಿರಂಕಾರಿ ಸಂಸ್ಥಾ ಅವ್ರು ಸ್ವಯಂ ಇದು ಫ್ರೀ ನೀರು ಗುಡಿ ಹೊರಗೆ ಕೊಡತ್ತಾರೆ.
ಹ್ಞೂ.
ಅವ್ರು ಡಾಕ್ಟರ್ ಸೌಲಭ್ಯ ಭೀ ಕೊಟ್ಟಾರು.
ಹ್ಞೂ.
ಹಿಂಗೆ ಹಿಂಗೆ ಸ್ವಯಂ ಸ್ವಯಂ ಸೇವಕರು
ಹ್ಞೂ.
ಭಕ್ತರಿಗೆ ಸೇವಾ ಮಾಡ್ಬೇಕಂತ ಅವರು ಅವ್ರ ಮನಸ್ಸಲ್ಲಿ ಪ್ರೇರಣೆ ಮಾಡ್ಕೊಂಡ್ರೆ, ಅವ್ರ ಉದ್ದೇಶನ ಭಕ್ತರ ಸೇವಾ ಮಾಡಿದ್ರೆ ಮಾಯವ ಸೇವಾ ಮಾಡ್ದಂಗೆ. ಇದು ಇದನ್ನ ಈ ರೀತಿಲಿ ವಿಚಾರ ಮಾಡ್ಕೊಂಡು ಪ್ಯೂರ್ ಸೇವಾ ಕೊಡ್ತಿರ್ತಾರೆ.
ಹ್ಞೂ. ಹ್ಞೂ.
ಆ್ಯಂಡ್ ಬಂಡಿಗಿರಿ ಮಹಾರಾಜ್ ಅವರ ಅವರು ಅವರು ಫ್ರೀ ನಾಷ್ಟಾ ಇಟ್ಕೊಂಡು ಎರಡು ಊಟ ಒಂದು ಹೊಸ ಕಂಟಿನ್ಯೂ ಇರ್ತದೆ.
ಹ್ಞೂ. ಅನ್ನದಾಸೋಹ. ಅನ್ನದಾಸೋಹ.
ಅದು ಕ್ವಾಲಿಟಿ ಅಂದ್ರೆ ಮದ್ವೆ ಮದ್ವೆಯಾಗ ಏನು ಮಾಡ್ತೀರಿ ಆ ಕ್ವಾಲಿಟಿ ಊಟ ಕೊಡ್ತಾರೆ.
ಹ್ಞೂ.
ಜಿಲೇಬಿ, ಬೂಂದಿ ಅಂದ್ರೆ ಈ ಪದ್ಧತಿ ಅವ್ರು ಮಾಡ್ತಾರೆ.
ಹ್ಞೂ. ಹ್ಞೂ.
ಅವರು ಅಂದ್ರೆ ಅವ್ರದ್ದು ಉದ್ದೇಶ ಹಿಂಗೆ, ಅವ್ರು ಅವರಲ್ಲಿ ಯಾರಾದರೂ ಬಂದಲ್ಲಿ ಊಟ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ.
ದಕ್ಷಿಣ ಭಾರತದ ಜಾಗೃತ ದೇವಿ ಶ್ರೀ ಮಾಯಕ್ಕಾ ದೇವಿಯ ಭಕ್ತರು ಕೃಷ್ಣಾ ನದಿಯಲ್ಲಿ ಸ್ನಾನವನ್ನು ಮುಗಿಸಿ ಅಲ್ಲಿಂದ ನೀರನ್ನು ತಂದು ದೇವಿಯ ಶಕ್ತಿಯ ಮಹತ್ವದ ಬಗ್ಗೆ ಹಾಡುತ್ತಾ ನೈವೇದ್ಯವನ್ನು ತಯಾರಿಸುತ್ತಾರೆ. ಕಪ್ಪು ಬಟ್ಟೆಯನ್ನು ಧರಿಸಿ ದೇವಿಯ ದರ್ಶನಕ್ಕೆ ತಂಡ ತಂಡವಾಗಿ ಕುಣಿಯುತ್ತಾ, ವಾದ್ಯಗಳನ್ನು ನುಡಿಸುತ್ತಾ ಹಾಗೂ ಡೊಳ್ಳನ್ನು ಬಾರಿಸುತ್ತಾ ಆಗಮಿಸಿ ದೇವಿಗೆ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಈ ಜಾತ್ರೆಯ ಸಮಯದಲ್ಲಿ ದೂರದ ಊರಿನಿಂದ ಬಂದ ಭಕ್ತರಿಗೆ ಪಟ್ಟಣದ ಸಾರ್ವಜನಿಕರು ಪ್ರೀತಿಯಿಂದ ಪ್ರತಿಯೊಂದು ಮನೆಯಲ್ಲಿ ಮಾಯಕ್ಕ ದೇವಿಯ ಭಕ್ತರನ್ನು ಬರಮಾಡಿಕೊಳ್ಳುತ್ತಾರೆ. ಜಾತ್ರೆಯ ವೇಳೆಯಲ್ಲಿ ಪಟ್ಟಣದ ಆಕಾರವೇ ಬದಲಾಗುತ್ತದೆ. ದೇವಿ ಮಾಯಕ್ಕನನ್ನು ಮಾಕುಬಾಯಿ, ಮಾಯಕ್ಕ, ಮಾಯಮ್ಮ, ಮಹಾಕಾಳಿ, ಪಾರ್ವತಿಯ ಅವತಾರ ಎಂದು ಹೀಗೆ ಅನೇಕ ಹೆಸರುಗಳಿಂದ ಭಕ್ತರು ಸಂಬೋಧಿಸುತ್ತಾರೆ. ಶ್ರೀ ಮಾಯಕ್ಕ ದೇವಿಯ ಜಾತ್ರೆಯ ಅತಿದೊಡ್ಡ ಜಾತ್ರೆ ಎಂದು ಮಹತ್ವವಿದೆ. ಈ ಜಾತ್ರೆಯ ಮಹತ್ವ ಐದು ದಿನ ಶಾಸ್ತ್ರೋಕ್ತವಾಗಿ ಜಾತ್ರೆಗೆ ಮಂಗಳವಾಗುತ್ತದೆ. ಬರೋಬ್ಬರಿ ಒಂದು ತಿಂಗಳು ನಡೆಯುವ ಈ ಜಾತ್ರೆಯನ್ನು ಯಾವುದೇ ಕಷ್ಟ ಬಂದರೂ ಜೀವನದಲ್ಲಿ ಒಮ್ಮೆ ನೋಡಲೇಬೇಕು ಎಂದು ಭಕ್ತರು ಹೇಳುತ್ತಾರೆ.
ನಮ್ಮಲ್ಲಿ ಒಂದು ತಿಂಗಳ ತನಕ ಜಾತ್ರೆ ನಡೀತೈತೆ ರೀ. ಅದ್ರಾಗ ಮೇನ ಹುಣ್ಣಿಮೆಯಿಂದ ಐದು ದಿವಸ, ಹನ್ನೆರಡು ಹನ್ನೊಂದು ತಾರೀಕಿಂದ ಹದಿನಾರು ತಾರೀಕು ತನಕ ರೀ. ಹನ್ನೊಂದು ತಾರೀಕಿಂದ ಪಾಲ್ಕಿ, ಹನ್ನೆರಡು ತಾರೀಕಿಂದ ಪಾಲ್ಕಿ ಚಾಲು ಮಾಡೋದು ರೀ, ಮಧ್ಯಾಹ್ನ ರಾತ್ರಿ ಒಂಬತ್ತು ಗಂಟೆಗೆ ರೀ. ಹದಿನಾರು ತಾರೀಕು ರಾತ್ರಿ ರವಿವಾರ ದಿವ್ಸ ರಾತ್ರಿ ಹನ್ನೆರಡು ಗಂಟೆ ಪಾಲ್ಕಿ ಇಳ್ತೈತೆ ರೀ. ಅದಾಯ್ತಂದ್ರೆ ಜಾತ್ರೆ ಮಹಾರಾಷ್ಟ್ರದ ಜನ ಬರೋದೆಲ್ಲ ಜಾತ್ರೆ ಮುಗೀತು ರೀ. ಒಂದು ಹತ್ತು ಲಕ್ಷ ತನಕ ಮಹಾರಾಷ್ಟ್ರ ಜಾತ್ರೆ ಬರುತ್ತೆ ರೀ. ಈ ಕಡೆ ನಮ್ಮ ಕರ್ನಾಟಕದ ಒಂದು ಹತ್ತು ಲಕ್ಷ ಜನ ಬರ್ತೈತೆ. ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ತನಕ ಜನ ಕೂಡೋ ಸಾಧ್ಯತೆ ಇರ್ತೈತೆ ಇಲ್ಲಿ. ಇಲ್ಲೆಲ್ಲ ಪೊಲೀಸ್ ವ್ಯವಸ್ಥೆ, ನೀರಿಂದ, ಕರೆಂಟ್ದ ಎಲ್ಲ ವ್ಯವಸ್ಥೆನೂ ಸರ್ಕಾರದವ್ರ ಗುಡಿಯವ್ರ ಎಲ್ಲ ಕೂಡಿ ಚಲೋ ಮಾಡಿದಾರೆ.
ಶ್ರೀ ಮಾಯಕ್ಕಾ ದೇವಿಯ ಜಾತ್ರೆಯಲ್ಲಿ ಆಗಮಿಸುತ್ತಿರುವ ಭಕ್ತಾದಿಗಳಿಗೆ ದಾಸೋಹವನ್ನು ರತ್ನ ಚಕ್ರವರ್ತಿ ದಾನೇಶ್ವರರು ಶ್ರೀ ಬಸವಗೋಪಾಲ್ ನೀಲ್ಮಣಿಕ್ ಮಠ್ ಸುಕ್ಷೇತ್ರ ಬಂಡಿಗಣಿ ಇವರ ವತಿಯಿಂದ ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಂಚಲಿ ಮಾಯಕ್ಕ ದೇವಿ ಜಾತ್ರೆ ಬಹಳಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಉತ್ತರ ಕರ್ನಾಟಕದ ಶಕ್ತಿ ದೇವತೆನೇ ಅಂತ ಹೇಳ್ಬೋದು. ಈ ಒಂದು ಜಾತ್ರೆಗೆ ಬರುವಂಥ ಎಲ್ಲ ಸಕಲ ಸದ್ಭಕ್ತರಿಗೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಬಂಡಿಗಣಿ ಮಠದ ದಾಸೋಹರತ್ನ ಚಕ್ರವರ್ತಿ ದಾನೇಶ್ವರಪ್ಪಾಜಿಯವರು ಮೂರು ದಿನಗಳ ಪರ್ಯಂತ ಪಂಚ ಪಕವಾನ ಊಟವನ್ನು ಈ ಜಾತ್ರೆಗೆ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಉಣಬಡಿಸ್ತಾರೆ. ಯಾಕಂದರೆ ಇತಿಹಾಸದಲ್ಲಿ ಹಿಂದೆಂದೂ ಕಂಡು ಕೇಳರಿಯದ, ಯಾರಿಂದಲೂ ಸಾಧ್ಯವಾಗದ ವರ್ಷದ ಹನ್ನೆರಡು ತಿಂಗಳ ಕಾಲ ಕ್ಷಣ ಮಾತ್ರವೂ ವಿಶ್ರಮಿಸದೆ ಲಕ್ಷೋಪಲಕ್ಷ ಭಕ್ತರ ಹಸಿದ ಹೊಟ್ಟೆಯ ಹಸಿವನ್ನು ನೀಗಿಸಲು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳು ಸೇರಿದಂತೆ ಎಲ್ಲ ಕಡೆಯೂ ಕೂಡ ಬಂಡಿಗಣಿ ಮಠದ ವತಿಯಿಂದ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರ ವತಿಯಿಂದ ದಾಸೋಹಗಳ ನಡಿತೈತ್ರಿ. ಒಂದು ವರ್ಷದೊಳಗೆ ಎರಡು ನೂರ ಎಂಬತ್ತೆರಡಕ್ಕಿಂತ ಹೆಚ್ಚು ಕಡೆ ಅನ್ನ ಪ್ರಸಾದವನ್ನು ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರು ಮಾಡ್ಕೋತ ಬರ್ತಾರೆ.